ನಿಮ್ಮ ದಿನನಿತ್ಯ ಭವಿಷ್ಯವನ್ನು ತಿಳ್ಕೋಬೇಕೆ? ನಿಮ್ಮ ಹೆಸರಿನಲ್ಲಿರ್ತಕ್ಕಂಥ ವಿಶೇಷತೆ ತಿಳ್ಕೋಬೇಕೆ? ಪೂಜಾ, ಸಂಸ್ಕಾರ, ಹಬ್ಬ, ಮನೆಮದ್ದು, ವಾಸ್ತು ಇನ್ನಿತರ ಹಲವಾರು ವಿಶೇಷತೆಗಳನ್ನು ತಿಳ್ಕೋಬೇಕೆ? ಹಾಗಾದರೆ ಸಬ್ಸ್ಕ್ರೈಬ್ ಆಗಿ NammaKannada ಯೂಟ್ಯೂಬ್ ಚಾನೆಲ್ನಲ್ಲಿ. ಅಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ದಯವಿಟ್ಟು ಒತ್ತಿ. ದಿನನಿತ್ಯ ಬೆಳಿಗ್ಗೆಯೇ ನಿಮಗೊಂದು ಶುಭೋದಯದ ದಿನ ಭವಿಷ್ಯದ ಜೊತೆ ಸಂಸ್ಕಾರದ ಮಾತುಗಳು ನಾನು ನಿಮ್ಮೊಂದಿಗಿರ್ತೇನೆ. ಒಳ್ಳೆಯದಾಗಲಿ. ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಇಪ್ಪತ್ತೈದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತು ಗುರುವಾರ, ಶ್ರೀ ವಿಕಾರಿ ಸಂವತ್ಸರೆ, ಉತ್ತರಾಯಣೆ, ವಸಂತ ಋತು, ಚೈತ್ರ ಮಾಸೆ, ಕೃಷ್ಣ ಪಕ್ಷದ ಷಷ್ಠಿ ತಿಥಿ, ಪೂರ್ವಾಷಾಢ ನಕ್ಷತ್ರ, ಸಿದ್ಧಯೋಗ, ವಣಿಜಕರಣ ಇವತ್ತಿನ ಪಂಚಾಂಗ ಫಲ. ಎಲ್ಲೋ ಈ ಸಂಖ್ಯೆಗಳ ಬಗ್ಗೆ ನಾನು ನಿನ್ನೆ ನಿಮಗೆ ತಿಳಿಸ್ಕೊಡ್ತಿದ್ದೆ, ಇವತ್ತು ಕೂಡ ಒಂದು ಸಂಖ್ಯೆ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಈ ಸಂಖ್ಯೆಗಳಲ್ಲೊಂದು ಅದ್ಭುತವಾದಂಥ ಜಾ ಒಂದು ಜಾದೂ ಇದೆ. ಭಗವಂತ ನಮ್ಮ ಹುಟ್ಟಿನಲ್ಲೊಂದು ಗುಟ್ಟಿಟ್ಟಿದ್ದಾನೆ. ಸಿ ಒಂದನೇ ತಾರೀಕು ಹುಟ್ಟಿರೋರೆಲ್ಲ ನಂಬರ್ ಒನ್ ಆಗ್ತಾರೆ ಅನ್ನತಕ್ಕಂಥದ್ದೇನೂ ಅಲ್ಲ. ಬಟ್ ಅಲ್ಲೊಂದು ಗಂಟನ್ನು ಇಟ್ಟಿದ್ದಾನೆ. ಮಿನಿಮಮ್ ಇಪ್ಪತ್ತೈದು ಪರ್ಸೆಂಟ್ ನಿಮ್ಮಲ್ಲಿ ಆ ಕ್ವಾಲಿಟೀಸ್ ಇರುತ್ತೆ. ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕಷ್ಟೆ. ಅದನ್ನು ಹೆಚ್ಚೆಚ್ಚು ಒಂದು ನೀವು ನಂಬೋದಿಲ್ಲ, ಈ ರೇಸು ಕುದುರೆ ಅಂತ ಹೇಳ್ತೇವೆ. ರೇಸ್ನಲ್ಲಿ ಓಡ್ತಕ್ಕಂಥ ಕುದುರೆನ ತಗೊಬಂದು ತುಂಬ ನಂಬರ್ ಒನ್ ಓಡ್ತಕ್ಕಂಥ ಕುದುರೆಯನ್ನು ನೀವು ಕಟಾಕ್ಬಿಡಿ ಒಂದು ಮೂರು ತಿಂಗಳು, ಅದು ರೇಸ್ ಮಾಡೋದು ಬೇಡ. ಅದ್ರ ನಂತರ ಅದನ್ನು ತೊಗೊಂಡು ಹೋಗ್ಬಿಟ್ಟು ರೇಸಿಗೆ ಬಿಟ್ಟು ನೋಡಿ, ಸಾಮಾನ್ಯ ಕುದುರೆಗಳು ಕೂಡ ಅದನ್ನು ಸೋಲಿಸ್ಬಿಡ್ತವೆ. It's like a practice. Practice ಎಷ್ಟು ಪ್ರಾಕ್ಟೀಸ್ ಮಾಡಿಸ್ತಿರ್ತೇವೋ ಅದು ಅದರಲ್ಲೊಂದು ಆ ಜಾತಿ ಕುದುರೆಗಳನ್ನು ಆಯ್ಕೆ ಮಾಡ್ತಾರೆ. ಆ ಜಾತಿ ಕುದುರೆಗಳಲ್ಲಿ ಅಂಥದ್ದೊಂದು ಹುಟ್ಟಿನಲ್ಲೇ ಒಂದು ಶಕ್ತಿ ಸಾಮರ್ಥ್ಯ ಇರುತ್ತೆ. ಸಾಮಾನ್ಯ ಕುದುರೆಗಳ ಥರ ಇರೋದಿಲ್ಲ, ದೃಢವಾಗಿರ್ತವೆ, ಸಹಿಸ್ಕೊಳ್ತಕ್ಕಂಥ ಆ ಒಂದು ನೋವನ್ನು ಸಹಿಸ್ಕೊಳ್ತಕ್ಕಂಥ ತಾಕತ್ತಿರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಈ ಒಂದನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸೂರ್ಯನ ಪ್ರತೀಕ. ಯಾವುದೇ ವ್ಯಕ್ತಿ ಒಂದನೇ ತಾರೀಕು ಹುಟ್ಟಿದ್ದೀರಿ ಅಂದರೆ ನಿಮ್ಮಲ್ಲೊಂದು ಇಲ್ಲಿಂದ ಮಾತಾಡೋ ಒಂದು ಬುದ್ಧಿ ಇರುತ್ತೆ.
You think from the heart actually. ಯಾರಿಗೋ ಸಹಾಯ ಮಾಡಬೇಕು, ನಾವು ಸಹಾಯ ಮಾಡಬೇಕಾದ್ರೆ ಇಲ್ಲಿ ಯೋಚನೆ ಮಾಡ್ತೇವೆ, ಅವನು ಕೊಡೋದಾ ಬೇಡವಾ, ಲಾಭ ನಷ್ಟ ಇವೆಲ್ಲ ಲೆಕ್ಕಾಚಾರ ಹಾಕೋತೀವಿ ಮಕ್ಕಳು. ಆದರೆ ಒಂದನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೊಡುಗೈ ದಾನಿಗಳು. ಸ್ವಲ್ಪ ಕೊಡೋದ್ರಲ್ಲಿ ಬೇಗ ನಿಮಗೆ ಮನಸ್ಸು ವಾಲ್ತಕ್ಕಂಥದ್ದು. ಆ ಸೂರ್ಯನ ಪ್ರತೀಕ ಒಂದನೇ ತಾರೀಕಿನಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ನಂಬರ್ ಒನ್ ಆಗಬೇಕು ಅನ್ನತಕ್ಕಂಥದ್ದು ಯಾವಾಗಲೂ ಮನಸ್ಸಿನಲ್ಲಿ ಅನ್ನಿಸ್ತಿರುತ್ತೆ. ಸಮಥಿಂಗ್ ಸ್ಪೆಷಲ್ ಆ ಒಂದು ಕ್ವಾಲಿಟಿ ನಿಮ್ಮಲ್ಲಿರುತ್ತೆ. ರಾಜಸ ಲಕ್ಷಣ, ಸ್ವಲ್ಪ ಕೋಪ ಜಾಸ್ತಿ, ಸಿಟ್ಟು ಜಾಸ್ತಿ, ಉಷ್ಣ ಪ್ರಕೃತಿ, ಹಣೆ ಸ್ವಲ್ಪ ಅಗಲ, ಮೂಗು ಸ್ವಲ್ಪ ಉದ್ದನೂ ಇಲ್ಲ ಗಿಡ್ಡನೂ ಇಲ್ಲ, ಮೀಡಿಯಮ್ ಆಗಿರುತ್ತೆ. ಕಣ್ಣುಗಳು ಸ್ವಲ್ಪ ಚಿಕ್ಕವು, ಹಲ್ಲುಗಳು ಕೂಡ ಸ್ವಲ್ಪ ಚಿಕ್ಕವೇ. ಆದರೆ ಏನನ್ನು ಬೇಕಾದ್ರೂ ಜೀರ್ಣಿಸ್ಕೊಳ್ತಕ್ಕಂಥ ಬಹುದೊಡ್ಡ ಜೀರ್ಣಶಕ್ತಿಯನ್ನು ಭಗವಂತ ನಿಮ್ಗೆ ದಯಪಾಲಿಸಿರುತ್ತೆ. ಎಂಥ ಕಷ್ಟ ಬಂದರೂ ಕೂಡ ಅದನ್ನು ಈಜತಕ್ಕಂಥ ಸಾಮರ್ಥ್ಯವೂ ನಿಮಗಿರುತ್ತೆ. ಸ್ವಲ್ಪ ಬೇಗ ಉದ್ರೇಕಕ್ಕೆ ಒಳಗಾಗ್ಬಿಡ್ತೀರಿ. ನಿಮ್ಮನ್ನು ಯಾರಾದರೂ ಹೈಪರ್ ಮಾಡಿದ್ರು, ಯಾರಾದರೂ ನಿಮ್ಮನ್ನು ಟ್ರಿಗರ್ ಮಾಡಿದ್ರು, ಯಾರಾದರೂ ನಿಮ್ಮನ್ನು ಒತ್ತಡಕ್ಕೆ ಹಾಕಿದ್ರು ಅಂದರೆ ಬೇಗ ಟ್ರಿಗರ್ ಆಗ್ಬಿಡ್ತೀರಿ. ನಿಮ್ಮ ಶಕ್ತಿ ಬಂದು ರಾಜ್ಯಪಾಲನ. If you take up something B A law ತಗೊಳ್ಳೋದು, ಪೊಲೀಸ್, ಅಡ್ಮಿನಿಸ್ಟ್ರೇಷನ್, ಸೈಕಾಲಜಿ, ಲಾಯರ್ ಆಗೋದು, ಜಡ್ಜ್ ಆಗೋದು, ಪೊಲೀಸ್ ಆಗೋದು, operations head, H R head, police head, criminology department head, ಅಂದರೆ ಯಾವುದೇ ವೃತ್ತಿಯಲ್ಲೂ ಅಲ್ಲೊಂದು ಲೀಡರ್ಶಿಪ್ಗೆ ಸಂಬಂಧಪಟ್ಟಂಥ ಒಂದು ಸ್ಥಾನವಿದೆ ಅಂದರೆ ಅದಕ್ಕೆ ನೀವು ಅರ್ಹರಾಗ್ತೀರಿ. You have that leadership quality. ಸಂಖ್ಯೆ ಒಂದರಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ನೀವು ಬಂದು ಒಂದು ರೀತಿ ಗುಂಪಿನಲ್ಲಿ ಗೋವಿಂದ ಅಲ್ಲ, you have that capability. ಏನೋ ಮಾಡಬೇಕು ಅನ್ನೋದೊಂದು ತುಡಿತಾ ಇರುತ್ತೆ. ಏನಾದರೂ ಬೇರೆ ಸಂಖ್ಯೆಗಳು, ಸಂಖ್ಯೆ ಒಂಬತ್ತು, ಸಂಖ್ಯೆ ಎರಡು, ನಿಮ್ಮ ಜಾತಕದಲ್ಲಿ ಏನಾದರೂ ಬೇರೆ ರೀತಿಯ ಪ್ರಭಾವ, ಒಳ್ಳೆ ಪ್ರಭಾವಕ್ಕೆ ಒಳಗಾಗಿದ್ದರೆ ನೀವೊಂದು ಅದ್ಭುತವಾದಂಥ ವ್ಯವಸ್ಥೆಯನ್ನೇ ಕಟ್ಟತಕ್ಕಂಥ ಒಂದು ಯಜಮಾನರಾಗತಕ್ಕಂಥ ತಾಕತ್ತು ನಿಮಗಿರುತ್ತೆ. ಜಾತಕದಲ್ಲಿ ಏನಾದರೂ ಸಂಖ್ಯೆ ಒಂದು ಪ್ಲಸ್ ಸೂರ್ಯನ ಪ್ರಭಾವವೂ ಒಳಪಟ್ಟಿದ್ದು, ಅದರ ಜೊತೆಯಲ್ಲಿ ಅಂಗಾರಕನೇನಾದರೂ ಒಳ್ಳೆ ಸ್ಥಾನದಲ್ಲೇನಾದರೂ ಇದ್ದು ಬಿಟ್ಟಿದ್ರೆ you are an amazing person. ತುಂಬ ಓದ್ತೀನಿ ಅನ್ನೋದಾದರೆ ಫಸ್ಟು ನೀವು ಸಮಾಜಶಾಸ್ತ್ರ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿ. ಸಮಾಜದ ಏಳಿಗೆಗೋಸ್ಕರ ನಿಮ್ಮ ಮನಸ್ಸೆಲ್ಲ ತುಡಿತಿರುತ್ತೆ. ಬೇರೆಯವ್ರಿಗೇನಾದರೂ ಸಹಾಯ ಮಾಡಬೇಕು ಅನ್ನತಕ್ಕಂಥದ್ದು ಒಂದು ಮನಸ್ಸಿನಲ್ಲಿ ಒಂದು ಆಸೆ ಇರುತ್ತೆ. ಬೇಗ ಈ ಅನಾಥರು, ಅನಾಥಾಶ್ರಮ, ವೃದ್ಧಾಶ್ರಮ ಈ ಥರದವ್ರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಬಡವರ ಬಗ್ಗೆ ತುಂಬ ಒಂದು ಕಾಳಜಿ ಇರತಕ್ಕಂಥ ಒಂದು ಪ್ರಭಾವ.
ನೀವು ಗಮನಿಸಿ ನೋಡಿದ್ರೆ ಸಂಖ್ಯೆ ಒಂದರಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ವ್ಯಕ್ತಿಗಳನ್ನು ನಾನು ಹೇಳಬಲ್ಲೆ. ಅಲ್ಲೊಂದು ಸಮಾಜಮುಖಿಯ ಒಂದು ಸಂಖ್ಯೆ ಒಂದರ ವೈಬ್ರೇಷನ್. ನೀವು ಇಂದಿರಾ ಗಾಂಧಿಯವರ ಜಾತಕದಲ್ಲಿ ಸಂಖ್ಯೆ ಒಂದರ ಪ್ರಭಾವ ಇದೆ, ಬಿಲ್ ಗೇಟ್ಸ್ ಜಾತಕದಲ್ಲಿ ಸಂಖ್ಯೆ ಒಂದರ ಪ್ರಭಾವವಿದೆ, ಎನ್ ಟಿ ರಾಮರಾವ್ ಜಾತಕದಲ್ಲಿ ಸಂಖ್ಯೆ ಒಂದರ ಪ್ರಭಾವ ಇರತಕ್ಕಂಥದ್ದುಂಟು. ಗಮನಿಸಿ ನೋಡಿ, ಬಿಲ್ ಗೇಟ್ಸ್ ಅವರು ಒಂದು ಮೆಲಿಂಡಾ ಗೇಟ್ಸ್ ಫೌಂಡೇಶನ್ ಒಂದು ಬಹುದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅದರ ಮುಖೇನ ಬಹುದೊಡ್ಡ ಉದ್ಯಮಿಗಳ ಹತ್ರ ಸಹಾಯ ಹಸ್ತ ತಗೊಂಡು ಆ ದುಡ್ಡನ್ನು ತಗೊಂಡು ತಮ್ಮ ಫೌಂಡೇಶನ್ ಮುಖಾಂತರ ಪ್ರಪಂಚದ ಉದ್ದಗಲಕ್ಕೂ ತುಂಬ ಹಲವಾರು ದೊಡ್ಡ ಸಾಮಾಜಿಕ ಕ್ರಾಂತಿಯ ಕೆಲಸ ಕಾರ್ಯಗಳನ್ನು ಮಾಡಿಸ್ತಿದ್ದಾರೆ. ಎನ್ ಟಿ ರಾಮರಾವ್ ನಾವೇನಾದರೂ ಮಾತಾಡ್ತೇವೆ ಅನ್ನೋದಾದರೆ ಇವತ್ತು ಎಷ್ಟೋ ಸರ್ಕಾರಗಳು ಅನ್ನಭಾಗ್ಯ, ಕ್ಷೀರಭಾಗ್ಯ, ರೈತ ಬಂಧು ಈ ಥರದ್ದೆಲ್ಲ ಮಾತಾಡ್ತಿರ್ತವೆ. ಮೊದಲಿಗೆ ಪರಿಚಯಿಸಿದವರೇ ಅವರು. ಎರಡು ರೂಪಾಯಿ ಅಕ್ಕಿ ಅಂತ, ಬಡವನಿಗೆ ಒಂದು ಎರಡು ರೂಪಾಯಿ ಅಕ್ಕಿ ತಲುಪಬೇಕು, ಅವನು ತುಂಬ ಕಷ್ಟದಲ್ಲಿದ್ದಾನೆ, ಸೊ ತುಂಬ ಸಮಾಜದ ಕೆಳವರ್ಗದಲ್ಲಿರತಕ್ಕಂಥವರಿಗೆ, ಬಡತನಕ್ಕಿಂತಲೂ ಕೆಳವರ್ಗದಲ್ಲಿರತಕ್ಕಂಥವರಿಗೆ ಅದು ತಲುಪಬೇಕು ಅಂತ ಬಹುದೊಡ್ಡ ಸದುದ್ದೇಶವನ್ನು ತಗೊಂಡು ಬಂದರು. ಹಾಗೆ ನೀವು ಗಮನಿಸಿದ್ರೆ ಇಂದಿರಾ ಗಾಂಧಿಯವರು ಅಷ್ಟೆ ತುಂಬ ದೊಡ್ಡ ಕಾರ್ಯರೂಪಗಳನ್ನು ತಂದಿದ್ದಾರೆ. ಅವರನ್ನು ಒಂದು ರೀತಿಯಲ್ಲಿ ದುರ್ಗಿ ಅಂತಲೇ ಕರೀತಿದ್ರು, ಚಾಮುಂಡೇಶ್ವರಿ ಅಂತ ಕೂಡ ಕರೀತಿದ್ರು. ಏನಾದರೂ ಒಂದು ದೃಢವಾದ ಹೆಜ್ಜೆ ತಗೊಂಡ್ರು ಅಂದರೆ ಹಿಂದಕ್ಕೆ ಬಂದಂಥ ಇತಿಹಾಸ ಇಲ್ಲ ಅನ್ನತಕ್ಕಂಥ ಮಾತಿತ್ತು. ಮೂಗು ನೋಡಿ, ಅವ್ರಿಗೂ ಉದ್ದ. ಬಿಲ್ ಗೇಟ್ಸ್ಗೆ ನೋಡಿ ನೀವು ಬೇಕಾದ್ರೆ, ಎನ್ ಟಿ ರಾಮರಾವ್ಗೂ ಬೇಕಾದರೆ ಗಮನಿಸಿ ನೋಡಿ ಆ ಆಳ್ಕಟ್ಟು. ನಿಮಗೆ ಸಾಮಾನ್ಯವಾಗಿ ಅನಾರೋಗ್ಯ ಸಮಸ್ಯೆಗಳು ಅಂತ ದೊಡ್ಡದಾಗೇನು ಬಾಧಿಸೋದಿಲ್ಲ ಸಂಖ್ಯೆ ಒಂದರಲ್ಲಿ ಹುಟ್ಟಿರ್ತಕ್ಕಂಥವರಿಗೆ. ಏನಂದರೆ ವಿಪರೀತವಾದಂಥ ಕೆಲಸವೇ ನಿಮ್ಮನ್ನು ಸ್ವಲ್ಪ ಹಣಗಾಯಿ ಮಾಡಿಸ್ತಕ್ಕಂಥದ್ದು. ನಿಮ್ಮ ಹತ್ತಿರದವರೇ, ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬಸ್ಥರೇ ನಿಮಗೆ ಮುಳ್ಳಾಗತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚು. ಅಷ್ಟು ಬಿಟ್ಟರೆ ನಿಮ್ಮನ್ನು ಇನ್ಯಾರೂ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಇರಲಿ, ಇವತ್ತು ಪೂರ್ವಾಷಾಢ ನಕ್ಷತ್ರ ಯಾರಿಗೆ ಹೇಗಿದೆ ಅಂತ ಬನ್ನಿ ನೋಡೋಣ. ಮೇಷರಾಶಿ ಚೆನ್ನಾಗಿದೆ ಮಕ್ಕಳ. ಶುಕ್ರನ ಸಾರದಲ್ಲಿ ಚಂದ್ರನಿದ್ದು ಆ ಶುಕ್ರ ನಿಮ್ಗೆ ಹನ್ನೆರಡನೇ ಮನೇಲಿದ್ದಾನೆ, ಪರವಾಗಿಲ್ಲ. ಶತ್ರುಗಳಿಂದಲೂ ಲಾಭ. ವಿಶೇಷ ವ್ಯಾಪಾರ ವೃತ್ತಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆ ಅಭಿವೃದ್ಧಿ ಕಾಣ್ತೀರ. ಪರಸ್ಥಳ, ಪರದೇಶ, ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ನಲ್ಲಿರ್ತಕ್ಕಂಥವರಿಗೆ ಒಳ್ಳೆ ಅನುಕೂಲ ನೋಡ್ತಕ್ಕಂಥ ಒಂದು ದಿನ. ವೃಷಭ ರಾಶಿ, ಮುಟ್ಟಿದ್ದೆಲ್ಲವೂ ಬಂಗಾರ ನಿಮಗೆ. ಎಸ್, ಮುಟ್ಟಿದ್ದೆಲ್ಲವೂ ಬಂಗಾರವಾಗತಕ್ಕಂಥ ಅದ್ಭುತವಾದಂಥ ಒಂದು ದಿನವಾಗಿರುತ್ತೆ. ಎಲ್ಲ ಕೆಲಸ ಕಾರ್ಯ, ಅದರಲ್ಲೂ ಕಲಾವಿದರಾಗಿದ್ದೀರಿ, ಒಳ್ಳೊಳ್ಳೆ ಒಂದು ಪ್ರಾಜೆಕ್ಟ್ಗಳನ್ನು ನೀವು ಇವತ್ತು ಕೈವಶ ಮಾಡ್ಕೋತೀರಿ. ವಸ್ತ್ರೋದ್ಯಮ, ಬ್ಯೂಟಿ ಪಾರ್ಲರ್, ಅಡ್ವರ್ಟೈಸಿಂಗ್, ಆಟೋಮೊಬೈಲ್, ಕಲಾಕ್ಷೇತ್ರ, ಈ ಡಾನ್ಸ್, ಮ್ಯೂಸಿಕ್ ಇಂಥವುಗಳಲ್ಲಿರ್ತಕ್ಕಂಥವ್ರಿಗೂ ಕೂಡ ತುಂಬ ಚೆನ್ನಾಗಿದೆ.
ಮಿಥುನ ರಾಶಿಯವರಿಗೆ ಭಾಗ್ಯೋದಯದ ದಿನ ಇವತ್ತು. ಮದುವೆ ವಿಚಾರ, ಕುಟುಂಬ ವಿಚಾರ, ವೃತ್ತಿ ವಿಚಾರ, ವ್ಯಾಪಾರ ವಿಚಾರ ಎಲ್ಲದರಲ್ಲೂ ಒಂದು ರೀತಿ ಸಿಹಿ ಸುದ್ದಿಯನ್ನೇ ಕೇಳತಕ್ಕಂಥ ಒಂದು ದಿನ. ಕರ್ಕಾಟಕ ರಾಶಿಯವರಿಗೆ ಒಂದು ರೀತಿ ಆರೋಗ್ಯದಲ್ಲಿ ತಲ್ಲಣ, ಸ್ತ್ರೀ ಜಗಳ, ಸ್ತ್ರೀ ಕಲಹ, ಸ್ತ್ರೀಯರಿಂದಲೇ ನೋವು, ಸ್ತ್ರೀಯರಿಗೆ ಸಂಬಂಧಿಸಿದಂಥ ರೋಗ ಸಮಸ್ಯೆಗಳೇನಾದರೂ ಇದ್ದರೆ ಅದರಲ್ಲಿ ಇನ್ನಷ್ಟು ಉಲ್ಪಣ. ತಪ್ಪದೆ ಹತ್ತಿರದಲ್ಲಿ ದುರ್ಗಾ ದೇವಸ್ಥಾನ ಇದ್ದರೆ ಒಂದು ಸಣ್ಣ ದರ್ಶನ ಅರ್ಚನೆ ಮಾಡಿಸ್ಕೊಳ್ತಕ್ಕಂಥದ್ದು ಮಾಡಿ ಸಮಾಧಾನ. ಮುಖ್ಯ ನಿರ್ಧಾರಗಳು ಬೇಡ. ಸಿಂಹರಾಶಿ, ಪಂಚಮದಲ್ಲಿರ್ತಕ್ಕಂಥ ಚಂದ್ರ ಶುಕ್ರಸಾರದಲ್ಲಿದ್ದು ಶುಕ್ರ ನಿಮಗೆ ಅಷ್ಟಮದಲ್ಲಿರೋದ್ರಿಂದ ತುಂಟುತನ ಒಂದು ರೀತಿ, ಎಲ್ಲೋ ಒಂದು ಅಲಂಕಾರದ ಕಡೆ ಒಲವು, ಬಂಗಾರ ಇದ್ರೂ ಬೆಳ್ಳಿ ಕಡೆ ಒಲವು, ಎಲ್ಲೋ ಮನೆಯಲ್ಲಿ ಸ್ತ್ರೀ ಸಂತಾನದ ಕಡೆ ಸ್ವಲ್ಪ ಖರ್ಚು ವೆಚ್ಚಗಳು, ಮದುವೆ, ಮುಂಜಿ, ಸೀಮಂತ ಈ ಥರದ್ದು ಸ್ವಲ್ಪ ಪ್ರೆಷರ್ ಆದರೂ ಕೂಡ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಒಂದು ದಿನವಾಗಿರುತ್ತೆ. ಕನ್ಯಾ ರಾಶಿ, ಶುಭೋದಯದ ದಿನ ಇವತ್ತು. ವ್ಯಾಪಾರಿ ರಂಗದಲ್ಲಿ ಏನಾದರೂ ಇದ್ರೆ ಬಹುದೊಡ್ಡ ಯಶಸ್ಸನ್ನು ನೋಡ್ತಕ್ಕಂಥದ್ದು, ಕಲಾರಂಗದಲ್ಲಿ ಒಂದು ಬಹುದೊಡ್ಡ ಹೆಸರು ಕೀರ್ತಿಯನ್ನ ಪಡೆಯತಕ್ಕಂಥ ದಿನ. ಮನೆಗೊಂದು ಸಿಹಿ ಸುದ್ದಿ ಇಲ್ಲ ಸಿಹಿಯಾದ ವಸ್ತು ಬಂದು ಸೇರ್ತಕ್ಕಂಥ ದಿನ. ತುಲಾ ರಾಶಿ, ಪರಿಶ್ರಮದಿಂದ ಮೇಲಕ್ಕೆ ಬರಬೇಕು. ಪರಿಶ್ರಮ ಜಾಸ್ತಿ, ಫಲ ಕಡಿಮೆ, ಆದರೂ ಮೋಸ ಅಂತೂ ಇಲ್ಲ. ನಿಮ್ಮ ಕಷ್ಟಾರ್ಜಿತಕ್ಕೆ ತಕ್ಕಂಥ ಫಲ ಕೊಡ್ತಕ್ಕಂಥ ದಿನ. ಎಂಡ್ ಆಫ್ the day ಸ್ವಲ್ಪ ಪಾರ್ಟಿ ಫಂಕ್ಷನ್ಸ್ ಅಂತ ಸುತ್ತಾಡತಕ್ಕಂಥ ಒಂದು ದಿನವೂ ಆಗಿರುತ್ತೆ. ವೃಶ್ಚಿಕ ರಾಶಿ, ಪೂರ್ವ ಪುಣ್ಯ ಸ್ಥಾನಾಧಿಪತಿ ಚಂದ್ರ ನಿಮಗೆ ಕುಟುಂಬ ಸ್ಥಾನದಲ್ಲಿದ್ದಾನೆ. ಮನೆಯಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ, ಯುಗಾದಿಯ ವಾತಾವರಣ, ಶಂಕರ ಜಯಂತಿಯ ವಾತಾವರಣ, ಅಕ್ಷಯ ತೃತೀಯದ ವಾತಾವರಣ, ಮನೆಗೊಂದು ಬಂಗಾರ ಒಡವೆ ವಸ್ತ್ರ ಬಂದು ಸೇರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದಿನ, ಖುಷಿಯ ದಿನ, ತೊಂದರೆಗಳೇನೂ ಇಲ್ಲ. ಸ್ತ್ರೀಯರಿಂದ ಒಂದು ಸಣ್ಣ ಕಲಹ, ಮನಸ್ತಾಪ, ಅತ್ತೆ ಸೊಸೆ ನಾದಿನಿ ಓರಗಿತ್ತಿ ಇಂಥ ವಿಚಾರದಲ್ಲಿ ಒಂದು ಸಣ್ಣ ಮನಸ್ಸಿಗೆ ಘಾಸಿ ಆಗತಕ್ಕಂಥ ಪ್ರಸಂಗ. ಭಗವಂತ ಸಿಹಿ ಕೊಟ್ಟಾಗ ಒಂದು ಸ್ವಲ್ಪ ಖಾರನೂ ಕೊಡ್ತಾನೆ, ಮನಸ್ಸಿಗೆ ತಗೋಬೇಡಿ ಅಷ್ಟೆ. ಧನುಸು ರಾಶಿ, ನಿಮಗೂ ಶುಕ್ರನಿಗೂ ಆಗಿ ಬರೋದಿಲ್ಲ ಅಂತ ಶುಕ್ರ ಉಚ್ಚಂಗತದಲ್ಲಿರೋದು, ಎಲ್ಲೋ ಒಂದು ಸ್ತ್ರೀ ಕಲಹ, ದಾಂಪತ್ಯ ಕಲಹ, ಒಡ ಹುಟ್ಟಿದ ಸೋದರಿ ಅವರ ವಿಚಾರದಲ್ಲೆಲ್ಲೋ ಒಂದು ಮನಸ್ತಾಪ, ಅದರಲ್ಲೂ ಔದ್ಯೋಗಿಕ ಪ್ರಪಂಚದಲ್ಲಿ ಕಲಾವಿದರಾಗಿದ್ದರೆ ಅದೊಂದು ಅವಮಾನ, ಇದು ಹುಡುಕೊಂಡು ಬರತಕ್ಕಂಥದ್ದು ಆಗುತ್ತೆ. ಜಾಗರೂಕತೆ. ಮಕರ ರಾಶಿ, ಲಾಭಕರವಾಗಿರ್ತಕ್ಕಂಥ ದಿನ. ವೃತ್ತಿಯಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡಿತಕ್ಕಂಥದ್ದು, ನಿಮ್ಮ ಸ್ಥಾನಕ್ಕೆ ತಕ್ಕಂಥ ಇನ್ಕಮ್, ಪೊಸಿಷನ್, ಗ್ರೋತ್ ಎಲ್ಲ ನೋಡ್ತಕ್ಕಂಥ ದಿನ. ಕುಂಭರಾಶಿ, ಭಾಗ್ಯೋದಯ, ತುಂಬ ಹೆಸರು, ಕೀರ್ತಿ, ಪ್ರತಿಷ್ಠೆ, ಗೌರವ, ಸನ್ಮಾನ, ಯಾವುದೋ ಒಂದು ಅಧಿಕಾರ ತಾನಾಗಿ ಹುಡುಕಿಕೊಂಡು ಬರತಕ್ಕಂಥ ಅದ್ಭುತವಾದಂಥ ದಿನ. ಮೀನರಾಶಿ, ಅನಾರೋಗ್ಯದಿಂದ ಬಳಲ್ತಕ್ಕಂಥದ್ದು, ಬಿ ಪಿ ಒ, ಶುಗರು, ಥೈರಾಯ್ಡೋ, uterus infection, paralysis problem, kidney ಪ್ರಾಬ್ಲಮ್ನಿಂದ ಬಳಲ್ತಿದ್ರೆ ಉಲ್ಪಣಿಸ್ಬಿಡುತ್ತೆ. ಆರೋಗ್ಯದ ಕಡೆ ತುಂಬ ಎಚ್ಚರಿಕೆಯಿಂದ ಇರಿ. ದುಡ್ಡು ಕಾಸಿನ ವ್ಯವಹಾರಗಳು ಇವತ್ತು ಒಳ್ಳೆಯದಲ್ಲ. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಒಳ್ಳೆಯದಾಗಲಿ.